ಆರಾಮದಾರಲ್ಲ?
ಎಲ್ಲಾರು ಆರಾಮದ.
ಮತ್ ಹೆಂಗ್ ನಡದ?
ಏ ಇಡು ಜರ ಬ್ಯಾಗ್ ತಗೋ, ಇವ್ರಿಗೆ ಏನ್ರೆ ಕೊಡಿಸು, ನಾ ಜರ ಹೊರಗೆ ಬರ್ತಾ.
ನೀವ್ ಎಲ್ಲಿ ಹೊಂಟ್ರಿ ಮತ್ತ?
ಇಲ್ಲ, ಸ್ವಲ್ಪ ಹೊರಗೆ ಬರ್ತೇನೆ, ನಡ್ರಿ ಮಾವ, ಹೊರಗೆ ಬರ್ತೇನೆ.
ಆಯ್ತ್ರಿ.
ಜಲ್ದಿ ಬರ್ರಿ, ಲೇಟ್ ಮಾಡ್ಬೇಡ್ರಿ.
ಹಾ, ಬರ್ತೀನಿ ಬರ್ತೀನಿ.
ಅಣ್ಣ
ಹಾ ತಂಗಿ.
ಏನ್ ನೋಡ್ಲಿಕ್ಕೆ
ಏನಿಲ್ಲವ.
ಅಂದಂಗಣ್ಣ ಒಮ್ಮೆ ಹೇಳ್ದ ಕೇಳ ಬಂದ್ಬಿಟ್ಟಿರಿ.
ಆ ಅದು ತಂಗಿ, ಈ ಕಾರುಣ್ಯ ಹಬ್ಬ ನೋಡು, ಈ ಕಾರುಣ್ಯ ಹಬ್ಬಕ್ಕ ಎತ್ತುಗಳಿಗೆ ಸುಣ್ಣ ಬಣ್ಣ ಹಗ್ಗ ಅದು ಇದು ಅಂತ ಇಲ್ಲೇ ತರ್ಬೇಕಂತ ಬಿಜಾಪುರಕ್ಕೆ ಬಂದಿದ್ನಿ.
ಹಾ ಹಾ
ಬಿಜಾಪುರದಿಂದ ನೀನು ಊರಾಟ ದೂರ ಹೋತ ಹಂಗ ಹಾದ್ ಹೋಗ್ಬೇಕು ಅಂತ ಬಂದ್ನಿ.
ಹೌದ.
ತಂಗಿ ಎಲ್ಲ ಏನು ನಾನು ಒಂದು ತಿಳಿಯವಲಾಗೈತಿ. ನೀ ನೋಡಿದ್ರ ಅವತ್ ಹೇಳಿದ್ದಿ ದೊಡ್ಡ ಬಿಲ್ಡಿಂಗ, ಆಮೇಲೆ ಅಷ್ಟು ದೊಡ್ಡ ಹೊಲ, ಸಿಕ್ಕಾಪಟ್ಟೆ ಆಸ್ತಿ, ಕೋಟಿ ಕೋಟಿ ರೊಕ್ಕ, ಹಂಗೆಲ್ಲ ಅಂಥದ್ದೆಲ್ಲ ಇದ್ದವರು ಹೋಗಿ ಹೋಗಿ ಇಂಥ ಬೆಳಕಲ್ ಮನ್ಯಾಗ.
ಏನಣ್ಣ ಹಂಗಲ್ಲ ಅಣ್ಣದ, ಅಲ್ಲಿ ಊರಾಗ ಬಿ ಐತ್ ನಮ್ದು ಬಂಗ್ಲಾ. ನಮ್ಮ ಮಾವಗ ಹೋಲುಗ್ ಬರ್ಲಕ್ಕ ಕಾಲ್ ಹಿಡ್ಲಿತ್ತವರ, ಮಳಿ ಜಾಸ್ತಿ ಆಗ್ಬಿಟ್ಟೈತಲ್ಲ, ಎರಡ್ ದಿವ್ಸ ಆಯ್ತು ರೋಡ್ ಮೇಲೆ ಹೈಯಕ್ ಆಗಲ್ಲ ಐತ್ರಿ. ನಮ್ಮ ಅಕ್ಕ ನಮ್ ಭಾವ ಇಲ್ಲೇ ಬಂದ್ ಹೊಲ್ದಾಗೆ ಅದಾರ ಅವ್ರು.
ಅಂದ್ರ ಊರಾಗ ಒಂದು ಮನಿ ಐತಿ ಅನ್ನಂಗಾತ.
ಹ್ಞೂ ಅಣ್ಣ,
ಆ ಅಂದ್ರ ಆ ಮನಿ ನಿಮಗ ಆಗ್ಬೋದಲ್ಲ?
ನಮ್ಗ ಆತದ, ಅವ್ರಿಗ್ ಬಿ ಆತದ, ನಮ್ಗ ಆತದ. ನಮ್ ಬಲ್ಯಕ್ ಹಂಗೇನಿಲ್ಲ. ಆದ್ರ ಪಾಪ ಗರೀಬ್ ಅದಾವ ಅಣ್ಣ ಅವು.
ಗರೀಬ
ಹಾ
ಗರೀಬಿದ್ದವ್ರು ಇರಲ್ಲಕ ನಾವ್ ಹೆಂಗಿರ್ಬೇಕು ಹಂಗಿರ್ಬೇಕಲ್ಲ.
ನಾ ಇದ್ದಂಗ ಅಂದ್ರ ಅಣ್ಣ ಅರ್ಥ ಆಗ್ಲಿಲ್ಲ.
ಅಂದ್ರ ನೀ ಈ ಮನೆಗೆ ಸೊಸೆಯಾಗಿ ಬರೋಕ್ಕಿಂತ ಮೊದಲ ನಾನು ನಿನಗೇನು ಹೇಳಿದ್ನೆ ಅನ್ನೋದು ತಲೆಯಾಗೈತಿಲ್ಲ?
ಹ್ಞೂ ಆಯ್ತಣ್ಣ. ಆದ್ರ ಏನ್ ಮಾಡೋದ್, ಅವ್ರ ಮೋತಿ ನೋಡಿದ್ರ ಅಣ್ಣ ಒಳ್ಳೆಯವ್ರ ತರ ಅನಸ್ತ ಅಣ್ಣ ಅವ್ರು.
ಅವರು ಒಳ್ಳೆಯವ್ರು ಅಂತ ನೀ ಹೇಳಾತಿ, ಆದ್ರ ಒಳಗೆ ಹೆಂಗಿರ್ತೈತಿ ಅನ್ನೋದು ಗೊತ್ತಿರಲ್ಲ. ಅಂದಾಗ ಈ ಯಾವ್ಯಾವ ಹೊತ್ತಿನ್ಯಾಗ ಯಾವ್ಯಾವ ಹಾವು ಇರ್ತಾವ, ಯಾವ್ಯಾವ ಹಾವಿನ ಹಲ್ಲಿನ್ಯಾಗ ಎಷ್ಟೆಷ್ಟು ವಿಷ ಇರ್ತೈತಿ ಅದು ಯಾರಿಗೆ ಗೊತ್ತಾಗ್ತೈತಿ? ಕಚ್ಚಿದ ಮ್ಯಾಗ ಗೊತ್ತಾಗೋದಲ್ಲೇನ? ಅದಕ್ಕೆ ಕಚ್ಚೋಕ್ಕೂ ಮೊದ್ಲ ನಾವು ಸ್ವಲ್ಪ ಶಾಣೆ ಆದ್ರ ಚಲೋ ಅಂತ ನನಗೆ ಅನಸಿದ್ದ ಮಾತ. ಆ ಲೆಕ್ಕಾಚಾರದ ಮ್ಯಾಗ ನಿನಗ ನೀ ಇಷ್ಟಪಟ್ಟಂಗ ಮದುವೆ ಆಗಿ ಹೋಗವ ಅಂತ ನಾ ಯಾವ ಅಭ್ಯಂತರನೂ ಇಟ್ಟಿರ್ಲಿಲ್ಲ. ನೀನು ಎಲ್ಲ ಅದಕ್ಕೆ ಆಯ್ತು ಅಂತ ಅಂದಿದ್ದಿ. ಈಗ ನೋಡಿದ್ರ ಬದಲಾದಂಗ ಕಾಣತೈತಿ.
ಹಂಗೇನಿಲ್ಲ ಅಣ್ಣ, ಬದಲ ಅಂತ ಏನಿಲ್ಲ. ಈಗ ಬರೀ ನಾಲ್ಕ್ ದಿವ್ಸ ಆಗ್ಯದಣ್ಣ, ಇಷ್ಟು ಜಲ್ದಿ ದುಡುಕ್ ಬರಂತೇಳಿ ಗಪ್ಪಾಗಿನಿ. ನೋಡೋಣ ಈ ಹೆಂಗ್ ಹೆಂಗ್ ಹೋತದ ಹಂಗ್ ಮಾಡೋಣ.
ಆಯ್ತವ, ಹೆಂಗ್ ಹೋಗ್ತಿ ಹೋಗು, ನಿನ್ ತಿಳ್ದಂಗ ನೀ ಮಾಡು. ಎಷ್ಟಾಗ್ಲಿ ಗೆದ್ದು ಬಂದ್ಬಿಟ್ ನೋಡು.
ಇದೆಲ್ಲ ನೀ ಯಾಕೆ ವಿಚಾರ ಮಾಡ್ತಿ? ಆಯ್ತು, ನಾ ಇನ್ನು ಹೋಗ್ತೇನೆ.
ಅಣ್ಣ ಅಣ್ಣ ನಾ ಹೇಳ್ದಂಗ ನೀ ಹೇಳ್ದಂಗ ಕೇಳ್ತೀನಿ, ಏನ ಹೇಳಣ್ಣ.
ನಾ ನಾ ಹೇಳ್ದಂಗೆ ಕೇಳ್ತಿ?
ಹಾ ಅಣ್ಣ.
ನಾ ಹೇಳ್ದಂಗ ಕೇಳ್ತಿ? ಕೇಳ್ತಿ ಅನ್ನೋದಾದ್ರ ನೀ ಮದುವೆ ಆಗಿ ಬರೋಕ್ಕಿಂತ ಮೊದಲು ನಾನು ನಿನಗೆ ಹೇಳಿರೋ ಮಾತ ನೆನಪೈತಿಲ್ಲ?
ಹಾ ಅಣ್ಣ, ನೆನಪಾಯ್ತಣ್ಣ ನಂಗ.
ಎಲ್ಲ ನೆನಪಿದ್ರ ಅಷ್ಟು ಮಾಡಿ ಪುಣ್ಯ ಕಟ್ಕೋಬೋದಲ್ಲೇನು? ಅಲ್ಲ, ನೀ ವಿಚಾರ ಮಾಡೋಂಗಿದ್ರ ನೀ ವಿಚಾರ ಮಾಡು.
ಆಯ್ತಣ್ಣ.
ನಾ
ಇಲ್ಲ ಅಣ್ಣ, ವಿಚಾರ ಮಾಡಕ್ ಏನದ, ನನಗ ಈ ಗುಡಿಸಲಲ್ಲಿ ಇರೋದ್ ಇಷ್ಟನೇ ಇಲ್ಲ. ನನ್ ಗಂಡಗ್ ಹೇಳಕತ್ತೀನಿ ಅಲ್ಲಿ ಹೋಗಮ್ ನಡಿ ಅಂದ್ರ ನಮ್ ತುಂಬಿ ಕುಟುಂಬ ಅದ, ಒಡ್ಯಾಕಾಗಲ್ಲ ಹಂಗೈತಿ ಅಂತ ಬೇಜಾನಾಗಿ ಏನೇನೋ ಹೇಳ್ಬಿಡ್ತಾನಣ್ಣ. ನನಗ ತಲಿ ತಿಂದ್ ಹೋಗ್ಲತ್ತ ನೋಡು ಅರ್ಧಾಗ. ನನ್ ಗಂಡಗ್ ಹೇಳಿದ್ರ ಉಪಯೋಗ ಇಲ್ಲ, ನಾನೇ ಏನಾರ ಪ್ಲಾನ್ ಮಾಡ್ಲಿ ಅಣ್ಣ.
ಏನ್ ಮಾಡ್ತಿ ಮಾಡು. ಮನಿ ಹೊಡಿಬೇಕಂದ್ರ ಮೊದಲು ಮನಸ್ಸು ಹೊಡಿಬೇಕು. ಅದು ನಾ ಎಲ್ಲ ನಿನಗೆ ಹೇಳ್ಕೊಡ್ಬೇಕೇನೋ?
ಹ್ಮ್
ಎಲ್ಲ ತಿಳ್ದಕ್ಕಿನದಿ, ತಿಳ್ದಟ್ಟು ಮಾಡು. ಮಿಕ್ಕಿದಕ್ಕೆ ನಾ ನೀನು ಬೆನ್ನಿಂದ ಇದ್ದ ಇರ್ತೇನೆ. ಆಯ್ತು, ನೀನು ಬರ್ಲಿ.
ಅ- ಅಣ್ಣ ಬ್ಯಾಗ
ಹಾ, ಬ್ಯಾಗ್ ತಗೊಂಬ.
ಹಿಡಿ.
ಆಯ್ತು ತಂಗಿ, ನಾ ಇನ್ನು ಹೋಗ್ಲಿ.
ಹಾ ಹಾ
ತಡ್ರಿ ಮಾವ್ರ, ಏನ್ ಹಿಂಗ್ ಬಂದ್ರಿ ಹಿಂಗ್ ಹೊಂಟ್ರಿ ಹಿಂಗ್ಯಾಂಗ ನೀವು ಬಂದಿರ್ತ? ಇನ್ನಾಗಿ ಬಿರಿಯಾನಿ ಆರ್ಡರ್ ಕೊಟ್ಟು ಬಂದಿನಿ, ಜಲ್ದಿ ಹೊಂಟ್ರಿ ನೀವು?
ಮೂರಿ ಬಿಗ್ರ, ಸ್ವಲ್ಪ ಗಡಬಡ ಇರ್ತಾವ ನೋಡ್ರಿ ಹಬ್ಬ ಹರಿದಿನ ಅಂದ್ಮ್ಯಾಗ. ನಾ ಬಂದ್ ಕೆಲಸ ಆಗಿತ್ರಿ ಬಿಗ್ರ.
ಇಲ್ರಿ, ಒಂದ ನಿಂತು ಮಾಡಿ ಓದ್ತಿದ್ರಿ, ಜಲ್ದಿ ಹೊಂಟ್ರಿ ನೀವು?
ಹಂಗೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಮತ್ತೆ ಇನ್ನೊಂದ್ಸಲ ಬಂದಾಗ ಇರ್ತೀನಂತ್ರಿ.
ಹೌದ್ರಿ, ಹೋಗಿ ಮುಟ್ಬೇಕ ಫೋನ್ ಹಚ್ಚ್ರಿ.
ಈಗ ನಾ ಹೋಗ್ತೀನಿ ರೀ. ಆತಾತ್ರಿ ಬಿಗ್ರ, ಹೋದ್ಮ್ಯಾಗ ಫೋನ್ ಹಚ್ತೀನಿ ರೀ.
ಹಾ
ಸರಿ ಬಾರ.
ಬೆಂಕಿನೂ ಹಚ್ತೇನೆ.
ಏ ಇಲ್ಲ ಬಾರ, ಕೊಡು
ಏನು
ಕೊಡು. ಅಲ್ಲ, ನಿಮ್ಮ ಅಣ್ಣ ಬಂದ ಕೆಲಸ ಐತಂತಂದ ಹಿಂಗ ಬಂದ ಹಿಂಗ ಹೋದ ಹಿಂಗ್ಯಾಕ?
ನಮ್ಮ ಅಣ್ಣ ಏನಂದ ಅಂದ್ರ ಬಂದ್ ಬಂದಿದ್ದು ನನ್ ಮೋತಿ ನೋಡಿದಾಯ್ತು, ಮೋತಿ ನೋಡಿದ್ರಾಗ ಕೆಲ್ಸ ಏನದ ಅಂತಂದು ಹೋಗ್ಬಿಟ್ರಿ ನಮ್ಮ ಅಣ್ಣ.
ಹ್ಮ್,
ಏನ್ರಿ ಬರೀ ತಪ್ಪೇ ತಿಳ್ಕೊತಿರಲ್ಲ. ಆ, ನಿಮ್ಮ ಅಪ್ಪರೆಲ್ಲ ನೋಡ್ರಿ ಜರ ಚಾ ಮಾಡ್ತೀನಿ.
ತೋಟ ಕಡೆ ಹೋಗಿರೋಕು ಬರ್ತಾರ ಸದ. ನೀ ಹೋಗಿ ಚಾ ಮಾಡು.
ಹಾ
ನಾಳೆ ಆಳುಗಳಿಗೆ ಬೀಜ ತಂದ್ ಕೊಟ್ರ ಬಿತ್ತಾರಂತ. ಇವತ್ತೆಲ್ಲ ಹರ್ಗಕ್ ಹೇಳ್ಯಾರ ಮಾವರು.
ಹ್ಮ್
ಇವತ್ ಸಂಜೆತನ ಹರಿಗಿರ್ತಾರ. ನಾಳೆ ಬೀಜ ತಂದ್ ಕೊಡ್ರಿ. ಹಾ, ಪ್ಯಾಟಿಗೆ ಹೋಗ್ಬರ್ರಿ.
ಹಾ ಹಾ.
ಬರ್ರಿ ಕೊಡು.
ಹಾ.
ಏ ರೂಪಾ, ನಮ್ಮ ಅಣ್ಣ ವೈದ್ಯ ಬಂದಾರ, ಇನ್ನೊಂದ್ ಎರಡು ಕಪ್ ಚಾ ಮಾಡ್ಕೊಂಬ. ಹ್ಮ್, ಅಲ್ಲ ಒಂದೇ ಕಪ್ ತೊಗೊಂಬಂದಿ, ಮತ್ತ ಅವ್ರಿಗೆಲ್ಲ ತೊಂಬತ್ತೀನಲ್ಲ.
ನಾ ಏನು ನಿಮ್ಮ ಮೊಯ್ನಿಗೆ ನಿಮ್ಮ ಅಪ್ಪಗ ನಿಮ್ಮ ಅಣ್ಣಗ ಮಾಡಕ್ ಕೂತಿಲ್ಲ ಇಲ್ಲಿ. ಒಂದ್ ಕಪ್ ಹೇಳಿ ಒಂದ್ ಕಪ್ ತಂದಿನಿ, ಕುಡೀರಿ.
ಇಲ್ಲ, ಇವತ್ ಹಿಂಗೆ ಮಾತಾಡ್ತಿದಿ, ಇನ್ನೊಂದ್ ಸ್ವಲ್ಪ ಎಕ್ಸ್ಟ್ರಾ ಮಾಡಿ ಅಂತ ತೊಂಬ ಅವ್ರಿಗೂ ಹಿಡ್ಕಪ್ಪ.
ಹಾ, ಎಷ್ಟು ಮಾಡ ಮಾಡಿಲ್ರಿ ನೀವು. ಒಬ್ರೇ ಅದಕ್ಕೆ ಒಂದೇ ಕಪ್ ಮಾಡೀನಿ. ಎಷ್ಟೊಂದ್ ಬೇಕಾದ್ರ ನಿಮ್ ಮನಿಗ್ ಹೋಗಿ ಮಾಡ್ಕೋತಾಳ್ರಿ, ನನ್ ಕೈಲಿ ಆಗುದಿಲ್ಲ ಈಗ.
ಹ್ಮ್ ಹೋಗ್ಲಿ ಬಿಡಪ್ಪ, ಚಾನಲ್ಲ ನಾ ಮಾಡ್ಕೊಂಡ್ ಬರ್ತೇನೆ ನನ್ ಸಲುವಾಗಿ. ನೀವೆಲ್ಲ ಯಾಕೆ ಕಟ್ತಾ ಆರಾಮಾಗಿ ಕುಡಿ. ನಿನ್ ಹೆಂಡತಿ ನಿನ್ ಸಲ ತಂದಳ ಪ್ರೀತಿನ. ಚಾ ಕುಡಿ. ಚಾ ಮಾಡ್ಕೊಂಡ್ ಬರ್ತೀನಿ ಮಾವರ.
ರೀ ಹ್ಮ್ ನೋಡ್ರಿ, ಅಲ್ಲಿ ಸ್ವಲ್ಪ ನಂಗ ತಿರ್ಗಾಡ್ಬೇಕಾಗ್ಯದ ನಂಗೆ ಇಲ್ಲಿ ಒಂದು ನಡೆಯಲಾಗ್ಯಾವ.
ನೋಡಿ.
ತಗೋರಿ.
ಅಲ್ಲವ ತಂಗಿ, ಈ ಹುಡುಗಿ ಬಂದು ಮೂರ್ ದಿನ ಆಗಿಲ್ಲ, ನೀವು ಮಾಡ್ಕೊಂಡು ಕುಡ್ರಿ ನೀವು ಮಾಡ್ಕೊಂಡು ಕುಡ್ರಿ ಅಂತ ಹೇಳ್ತಾಳ. ಹಿಂಗಾದ್ರ ನಮ್ ಸಂಸಾರ ಮುಂದೆ ಹೆಂಗ?
ದೇವ್ರಿಟ್ಟಂಗ ಆಗತ್ರಿ ಮಾವರ, ನೀವೇನು ವಿಚಾರ ಮಾಡ್ಬೇಡ್ರಿ. ಚಾ ಕುಡೀರಿ, ಸಂಜೆ ಅಡಿಗೆ ಮಾಡ್ತೀನಿ.
ಆಕೆ ಸಣ್ಣ ಕೆದಾಳ, ತಲೆ ಕೆಡ್ಸೋಬೇಡ, ಅಡಿಗೆ ಮಾಡ ಹೋಗು.
ನೋಡಪ್ಪ, ನಾವು ಸ್ವಲ್ಪ ಹೊಲಕ್ಕ ಬೀಜ ತರ್ಲಕ್ಕ ಪ್ಯಾಟಿಗೆ ಹೋಗಿ ಬರ್ತೀನಿ.
ಹ್ಮ್ ಹೋಗು. ಗೌರು, ಅಡಿಗೆ ಐತೇನು, ಹೊರಗೆ ಬಾ.
ಹ್ಮ್ ಅಯ್ಯಪ್ಪ.
ಎಷ್ಟು ತಕ ಎಲ್ಲಿ ಹೋಗಿದ್ರಿ?
ಆ ಎಲ್ಲಿ ಹೋದ್ರೆ ನಿಮ್ಗೆ ಹೇಳ್ಬಿಟ್ಟೆ ಹೋಗ್ಬೇಕೇನು?
ಅಲ್ಲ ರೂಪ, ಹಿರಿಯರಾದವ್ರು ಒಂದ್ ಮಾತ್ ಕೇಳ್ತಾರ, ಸಣ್ಣವ್ರು ಎಲ್ಲಿಗ್ ಹೋಗಿದ್ರಿ ಏನ್ ಮಾಡಿದ್ರಿ ಅಂತ. ಇಂತಲ್ಲಿ ಹೋಗಿದ್ವಿ ಅಂತ ಹೇಳಕ್ ಏನಾಗತ್ತ? ಹಂಗ ದೊಡ್ಡವ್ರಿಗೆ ಎದ್ರೆದ್ರ ಮಾತಾಡಬಾರ್ದು, ತಪ್ಪಲ್ಲೇನಮ್ಮ?
ಯಾವದು ಸರಿ ಯಾವದು ತಪ್ಪ ಅನ್ನೋದು ನನ್ಗ ಕೂನದ. ನಾ ಏನ್ ಸಣ್ಣ ಮಗು ಇಲ್ಲ, ಮದ್ವಿ ಮಾಡ್ಕೊಂಡೆ ಈ ಮನಿಗ್ ಬಂದೀನಿ.
ಆಕಾಶ, ಏನು ನಿನ್ ಹೆಂಡ್ತಿ ಈಗಾಗ್ಲೇ ಇಷ್ಟು ಬಾಯಿ ಹರೆ ಬಿಡಾಕತ್ತಾಳ, ಮುಂದೆ ಹ್ಯಾಂಗೋ ಸಂಸಾರದ ಗತಿ?
ಮುಂದೆ ಹೆಂಗಂದ್ರ ವೈನಿ, ಎಲ್ಲಾರ್ದು ಹೆಂಗಿರ್ತೈತಿ ಹಂಗೆ.
ರೀ
ರೂಪ, ಯಾಕೆ ಇವತ್ತು ನಿನ್ನ ಮಾತುಗಳು ಬೇರೆ ಬೇರೆನೆ ಬರಕತ್ತಾವಲ್ಲ?
ಬ್ಯಾರೆ ಆಗ ಕಾಲ್ ಬಂದೈತಿ, ಅದಕ್ಕ ಮಾತ ಹಂಗ ಬರವ.
ಹ್ಮ್ ನೀನು ನಿನ್ನೆ ಮೊನ್ನೆ ಬಂದಾಕೆದಿ, ಸಂಸಾರ ಹೊಡಿಬೇಕು ಅಂತ ನೀ ಕಾದ್ ಕುಂತ್ರ ಆ ಸಂಸಾರ ಹೊಡ್ಯಾಕ ನಾನ್ ಮಾತ್ರ ಬಿಡಂಗಿಲ್ಲ. ನನ್ನ ಜೀವ ಹೋದ್ರೂ ಸರಿ, ಇದನ್ನ ಬರ್ದಿಟ್ಕೋ.
ಸಂಸಾರ ಸಂಸಾರ ಹೊಡ್ಯಾಕ ನಾ ಬಂದಿಲ್ಲ. ನನ್ ಗಂಡದ ಎಷ್ಟ್ ಹಕ್ಕೈತಿ, ಎಷ್ಟ್ ಪಾಲ್ ಐತಿ, ಆ ಪಾಲ್ ಬೇಡಕ್ ಬಂದೀನಿ.
ರೀ ಏನ್ರಿ ಇವಳು ಬಂದ್ ಎರಡ್ ದಿನ ಆಗಿಲ್ಲ, ಬಾಯಿ ಬಂದಂಗ ಮಾತಾಡಿದ್ರೆ ನೋಡ್ಕೊಂಡ್ ನೀವು ಹಂಗ ಸುಮ್ಮ ಕುಂತೀರಲ್ಲ.
ಅಲ್ಲ, ಅವತ್ತೇ ಹೇಳಿನಿ, ನೀ ಕೇಳಿಕಂದ್ರ ನಾ ಏನ್ ಮಾಡ್ಲಿ? ಅನ್ಭವಿಸಿ ಈಗ.
ಅಲ್ಲ
ನೋಡು, ಅಕ್ಕಂತೇಳಿ ಮಾನ ಮರ್ಯಾದೆ ಕೊಡಾಕತ್ತೀನಿ, ಏನಿಲ್ಲ. ನನ್ ಗಂಡಂದ ಎಷ್ಟು ಪಾಲ್ ಬರ್ತದಲ್ಲ ಅಷ್ಟು ನೀಟಾಗಿ ಹಚ್ಚಿ ಸರಳತೆ ಹೋಗ್ಬಿಡು. ನೋಡು, ನಿನ್ ಸಂಸಾರ ಉಳಿಬೇಕಂದ್ರ ನಿಮ್ ಮಾವಂದು ನಿನ್ನ ಗಂಡದು ನಿಂದ ಸೈಗ್ ಹಾಕ. ಸಂಸಾರ ನೋಡಲ್ಲ, ಒಟ್ನಲ್ಲಿ ನಿನ್ ಗಂಡಂದು ನಿಮ್ಮ ಮಾವಂದು ಹಾಕ್ಸ್ ಕೊಡ್ಬೇಕ. ಅಂದಾಗ ನಾವ್ ಬಿ ಖುಷಿಯಾಗಿರ್ತೇವ್, ನೀನು ಖುಷಿಯಾಗಿರ್ತಿ, ಟೆನ್ಷನೇ ಇರಂಗಿಲ್ಲ. ಇದಕ್ಕ ಏನಂತಿ ಅಕ್ಕ?
ನನ್ ಸಂಸಾರ ಚಂದಾಗಿರ್ತೈತಿ ಅಂದ್ರ ಹ್ಮ್, ನೀ ಏನು ಬೇಕಾದ್ರೂ ಸೈನ್ ಮಾಡಾಕ ನಾನ್ ತಯಾರಾಗದೀನಿ. ನನ್ನ ಗಂಡ ನನ್ನ ಮಾವಂದು ಸೈನ್ ಬೇಕಲ್ಲ ನಿನಗ, ಕೊಡ್ತೀನಿ. ಆದ್ರ ಹ್ಮ್, ನನ್ ಸಂಸಾರ ಮಾತ್ರ ಬೀದಿಗ್ ಬರ್ಬಾರ್ದು. ಅಷ್ಟು ಉಳ್ಸ್ಕೊಟ್ರೆ ಸಾಕು ತಾಯಿ.
ಹಾ ಸಾಕು, ಕೈ ಮುಗದ್ ಬೇಡ. ಫಸ್ಟ್ ಕಾಗದ ಮೇಲ ಸಹಿ ಮಾಡ್ಸ್ಕೊಂಬ, ಆಮೇಲೆ ಸಂಸಾರ ಉಳಿತದ ಇರ್ತದ ನೋಡೋಣ. ಹೋಗು ನಿಂದ್ರು, ಇಷ್ಟೇ ನಿಂದ್ರು, ನನ್ ಬ್ಯಾಗ್ನಾಗ ಐತಿ, ತಗೊಂಡ್ ಬರ್ತೇನೆ ಕಾಗದ. ಏನ್ ಕೈ ಕಟ್ಕೊಂಡ್ ಕೂತಿದಿ? ಸಹಿ ಮಾಡ. ಹಾ, ಇಲ್ಲೊಂದ್ ಹಾಕು. ಹ್ಮ್, ಇಷ್ಟೇ ಅಲ್ಲ, ನಿನ್ ಗಂಡ ಕರ್ಸ, ಅವನೇ ಎರಡು ಸಹಿ ಮಾಡಕ್ ಹಾಕ. ಇಡಿ, ಹಾಕೊಂಡ್ ಬಾ. ನಮ್ಮ ಅಣ್ಣ ಹೇಳಿದ್ದು ಟೀಕೆ ಆಯ್ತು, ಕೆದ್ದಿ ತಲೆಗೆ ಇಟ್ಕೊಲಿಲ್ಲ. ತೋರಿಸ್ತಾ ಇನ್ನು ಮುಂದೆ ಇವ್ರದ್ದು ಆಟ.
ರೀ ರೀ ಯಾಕೆ ಏನ್ ವಿಚಾರ ಮಾಡ್ಕೋತ ಕೂತೀರಿ?
ಸಂಸಾರ ಎಲ್ಲಿ ಬಂದು ಹತ್ತತ್ ಹೇಳಿ ವಿಚಾರ ಮಾಡ್ಲಿಕತ್ತೀನಿ.
ನಮ್ ಸಂಸಾರ ಸರಿ ಹೋಗ್ಬೇಕು ಅಂದ್ರ ನಾ ಹೇಳ್ದಂಗ್ ನೀವ್ ಕೇಳ್ತೀರಲ್ಲ?
ನಮ್ಮ ಸಂಸಾರ ಸುದ್ದ ಆತಿತ್ತಂದ್ರೆ ಕೇಳ್ತೀನಲ್ಲ.
ಮತ್ತೆ ಮತ್ತೆ ರೂಪಾ ಹೇಳಿದ್ಲು, ನಾವು ಆಕಿ ಹೇಳಿದ ಪೇಪರ್ ಮೇಲೆ ಸೈನ್ ಹಾಕಿದ್ರೆ ಹ್ಮ್ ಸಂಸಾರನ ಬೀದಿಗ್ ತರಲ್ಲ ಅಂತ ಮಾತ್ ಕೊಟ್ಟಾಳ್ರಿ.
ಆ ಮಾತು ನಂಬಿಕೊಂಡು ನೀ ಬಂದಿಯಾ?
ನೋಡ್ರಿ, ಈ ಪೇಪರ್ಗೆ ಸೈನ್ ಹಾಕ್ಬೇಕಂತ. ಸೈನ್ ಹಾಕಿದ್ರೆ ಅವಳು ಇನ್ ಮುಂದೆ ಜಗಳನು ತೆಗಿಯಲ್ಲ, ಏನು ಇಲ್ಲ, ಮನ್ಯಾಗ ಎಲ್ರು ಚಲೋ ಇರ್ತೀವಿ ಅಂತ ಹೇಳ. ಹ್ಮ್
ಹುಚ್ಚದೆ, ಶಾಣೆ ಇದೆ, ಇದು ಆಸ್ತಿ ಪತ್ರ ಐತಿ, ಇದಕ್ಕೆ ಸಹಿ ಮಾಡ್ಬೇಕಾ?
ರೀ, ಅದ್ ಏನಾದ್ರೂ ಆಗಿರ್ಲಿ, ನನಗ್ ಗೊತ್ತಿಲ್ಲ ರೀ. ಬಟ್ ನಮ್ ಸಂಸಾರ ಚೆನ್ನಾಗಿದ್ರೆ ಸಾಕು. ನೀವ್ ನನ್ ಮಾತ್ ಕೇಳ್ತೀನಿ ಅಂದಿರಲ್ಲ, ಒಂದ್ ಸೈನ್ ಹಾಕ್ತೀನಿ ಅಂದಿರಿ, ಸೈನ್ ಹಾಕ್ರಿ.
ಹಾಕ್ತೀರಿ, ಅಳಬೇಡ.
ಇಲ್ಲೇ ಹಾಕಂತ ಹೇಳಿದ ನೋಡ್ರಿ. ಹ ಹ್ಮ್ ಇಲ್ಲಿ ಒಂದ.